ಚುನಾವಣೆಯಲ್ಲಿ ಪ್ರತಿ ಬಾರಿಯೂ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಬಂಗಾರಪ್ಪ ಅವರು ಸ್ಪರ್ಧೆ ಮಾಡಿದಾಗಲೂ ಕೂಡ ನೇರ ಸ್ಪರ್ಧೆ ಇತ್ತು ಎಂದು ಸಂಸದ BY Raghvendra ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, yadiyurappa ಸಾಹೇಬ್ರು ನಿಂತಾಗ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು.
shivamogga ದಲ್ಲಿ ನಡೆದ
ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರದ ಸಂದರ್ಭದಲ್ಲಿಯೂ ಕೂಡ ನಾವು shivamogga ದಿಂದ ಬಿಜೆಪಿಯನ್ನ ಗೆಲ್ಲಿಸಿಕೊಟ್ಟಿದ್ದೇವೆ. ಈ ಬಾರಿಯೂ ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳನ್ನ, ಯೋಜನೆಗಳನ್ನ ಹಾಗೂ ವೈಯಕ್ತಿಕ ಯೋಜನೆಗಳನ್ನ ಜನಸಾಮಾನ್ಯರಿಗೆ ತಲುಪಿಸಿ ಚುನಾವಣೆಯನ್ನ ಎದುರಿಸ್ತೇವೆ ಎಂದರು.
ಎಲ್ಲ ಚುನಾವಣೆ ಕೂಡ ಸ್ಟ್ರೈಟ್ ಫೈಟು. ಒಂದು ಗೌರವಾನ್ವಿತ ಬಂಗಾರಪ್ಪನವರು ನಿಂತ್ಕೊಂಡಾಗೂ ಕೂಡ ನೇರ ಸ್ಪರ್ಧೆ ನಡೀತು. ಅದಾದಮೇಲೆ ಗೌ ಗೌರವಾನ್ವಿತ yadiyurappa ಸಾಹೇಬರು ಸ್ಪರ್ಧೆ ಮಾಡಿದಾಗ ಟ್ರಯಾಂಗಲ್ ಫೈಟ್ ಆಯಿತು. ಅದಾದಮೇಲೆ ಮತ್ತೆ ನಡೆದಂಥ ಉಪಚುನಾವಣೆ ಇರ್ಬೋದು, ಮತ್ತು ಎರಡು ಸಾವಿರದ ಹತ್ತೊಂಬತ್ತ ನಡೆದಂಥ ಚುನಾವಣೆ ಇರ್ಬೋದು, ಇದೆಲ್ಲದೂ ಕೂಡ ನೇರ ಸ್ಪರ್ಧೆ. ಮತ್ತು ರಾಜ್ಯದ ಸರ್ಕಾರ ಇಲ್ಲದಂಥ ಸಂದರ್ಭದಲ್ಲಿ ಆ ಒಂದು ಸವಾಲನ್ನು ಎದುರಿಸುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡಿದರು. ಹಾಗೆ ಸಹಜವಾಗಿ ಈ ಬಾರಿನೂ ಕೂಡ ಆ ಒಂದು ಸವಾಲು ಇದ್ದೇ ಇರುತ್ತೆ. ಆದರೆ ವಿಶ್ವಾಸ, ಆದರೆ ಒಳ್ಳೆಯ ವಾತಾವರಣ ಇದೆ. ಆ ವಾತಾವರಣವನ್ನು ಒಂದು ಓಟಾಗಿ ಪರಿವರ್ತನೆ ಮಾಡಲಿಕ್ಕೆ ಏನೇನು ಗಮನವನ್ನು ಕೊಡಬೇಕು ಎಲ್ಲರೂ ಸೇರಿ ಒಟ್ಟಾಗಿ ಗಮನ ಕೊಟ್ಟು, ಮೋದಿಜಿಯವರು ಕೊಟ್ಟಂಥ ಕಾರ್ಯಕ್ರಮವನ್ನು, yadiyurappa ನವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ಜಿಲ್ಲೆಗೆ ಕೊಟ್ಟಂಥ ಕೊಡುಗೆಗಳೇನಿದೆ, ನೀರಾವರಿ ಯೋಜನೆಗಳಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳಿರ್ಬೋದು, ಇದೆಲ್ಲ ವಿಚಾರಗಳನ್ನು ಇಟ್ಕೊಂಡು ಮತ್ತು ವೈಯಕ್ತಿಕವಾಗಿ ಅನೇಕ ಯೋಜನೆಗಳು ಇವತ್ತು ಪ್ರತಿ ಮನ್ಮನೆಗೂ ಕೂಡ ತಲುಪಿದೆ. ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಬಾರಿ ಚುನಾವಣೆ ಮಾಡ್ತೀವಿ. ನೂರಕ್ಕೆ ನೂರು ಜನರ ಒಂದು ಆಶೀರ್ವಾದದಿಂದ ಮತ್ತೊಮ್ಮೆ ಮೋದಿಜಿಯವರಿಗೆ shivamogga ಕ್ಷೇತ್ರದ ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರನೂ ಕೂಡ ಸೇರಿಕೊಂಡು ಕೊಡುಗೆಯಾಗಿ ನಾವು ಕೊಡುವಂಥ ದಿಕ್ಕನ್ನ ನಾವು ನೂರಕ್ಕೆ ನೂರು
ಈಗ ಸಾಲು ಸಾಲು ಸಮಾವೇಶಗಳು.
ಸರ್, ಎರಡು ಎರಡು ಗ್ಯಾರಂಟಿಗಳ ನಡುವಿನ ಫೈಟಿಂಗ್ ಸರ್. ಒಂದು ಕಡೆಯಿಂದ ಸಿದ್ದರಾಮಯ್ಯನ ಪಂಚ ಗ್ಯಾರಂಟಿ ಮತ್ತು ನಿಮ್ಮದು.